ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್, ಹೇಳಿ.
ಸರ್, ಇದು Hyundai Getz ಗಾಡಿ ಕಳ್ಸಿದ್ರಲ್ಲ?
ಕಳ್ಸಿದ್ದೀನಿ, ಹೇಳಿ ಸರ್. ಟೂ ತೌಸಂಡ್ ಸಿಕ್ಸ್ ಮಾಡಲು.
ಮಾಡಿ ಫಿಕ್ಸ್ ಮಾಡಲ ಇದು?
ಹೌದು.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಓನರ್ಶಿಪ್ಪು ಓನರ್ಶಿಪ್ ಓನರ್ಶಿಪ್ ನಾಲ್ಕು ಓನರ್ ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ಗಾಡಿದು?
ಎಲ್ಲ ರನ್ನಿಂಗ್ ಐತೆ. ಎಫ್ ಸಿ ಫ್ರೆಶ್ ಇಪ್ಪತ್ತೆಂಟು ಗಂಟೆ ಐತೆ.
ಹ್ಞೂ.
ಇನ್ಶೂರೆನ್ಸ್ ಫ್ರೆಶ್ ಆಗೈತೆ ಸರ್, ಒಂದು ವರ್ಷದ್ದು.
ಗಾಡಿ ರೀಡಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗು ನೈಂಟಿ ತ್ರೀ ತೌಸಂಡ್ ಓಡಿದೆ.
ಟೈರ್ ಕಂಡೀಷನ್?
ನಾಲ್ಕು ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್ ಐತೆ.
ಇದು ಫೀಚರ್ಸ್ ಏನು ಬರ್ತವೆ ಒಳಗಡೆ?
A C, power steering, four door power window, central lock, ಒಳ್ಳೆ ಲೆದರ್ ಸೀಟು.
ಲೆದರ್ ಸೀಟ್ ಇದೆಯಾ?
ಹ್ಞೂ, ಫ್ಯಾಬ್ರಿಕ್ ಸೀಟು.
ಹ್ಞೂ ಹ್ಞೂ Hyundai Getz original colour colour ಇದು ಪೇಂಟ್ ಆಗಿದೆಯಾ ಗಾಡಿ?
ಒರಿಜಿನಲ್ ಪೇಂಟ್, ಒರಿಜಿನಲ್ ಪೇಂಟಲ್ಲಿ ಐತೆ.
ಒರಿಜಿನಲ್ ಪೇಂಟ್ ಎಲ್ಲ ಐತೆ. ಡೆಂಟು ಕ್ರಚಸ್ ಏನಿಲ್ಲ?
ಏನಿಲ್ಲ, ಏನಿಲ್ಲ.
ಒಂದು power steering, power window, system, A C ಬರುತ್ತಲ್ಲ?
ಹೌದು.
ಎ ಸಿ ಬರುತ್ತೆ, ಡೆಂಟು ಕ್ರಚಸ್ ಏನಿಲ್ಲ?
ಏನಿಲ್ಲ, ಏನಿಲ್ಲ.
ಮೈಲೇಜ್ ಎಷ್ಟು ಕೊಡುತ್ತೆ ಬೈ ಇದು ಗಾಡಿ?
ಹದಿನೈದು ಬರುತ್ತೆ.
ಹದಿನೈದು ಕೊಡುತ್ತೆ. ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹ್ಞೂ, ಚೆನ್ನಾಗಿದೆ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲಲ್ಲ ಗಾಡಿಗೆ?
ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಸ್ಟಾಕಲ್ಲೇ ಐತೆ.
ಹ್ಞೂ, ಇದು ಲೊಕೇಶನ್ ಏನೋ ಗಾಡಿ ಇರೋದು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಈ ಗಾಡಿಗೆ ಪ್ರೈಸ್ ಬಂದು ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಮಾಡ್ತಾಯಿದ್ದೀವಿ.
ಒಂದು ಹದಿನೈದು.
ಬಟ್ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಫೈನಲ್, ಡೆಡ್ ಫೈನಲ್ ಅಂದರೆ ಒಂದು ಲಕ್ಷಕ್ಕೆ ಕೊಡ್ತೀನಿ.
ನಮ್ಮ ಕಡೆಯಿಂದ ಬಂದರೆ ಒಂದು ಲಕ್ಷಕ್ಕೆ ಫೈನಲ್ ಕೊಡ್ತೀರಾ?
ಹೌದು.
ಒಂದು ಹದಿನೈದು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹೌದು.
ಎರಡು ಸಾವಿರದ ಎಷ್ಟು ಅಂದ್ರೆ ಬೈ ಮಾಡಲು?
ಆರು.
ಎರಡು ಸಾವಿರದ ಆರು ಮಾಡಲು, ಓನರ್ ನಾಲ್ಕು ಓನರಾ?
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ರನ್ನಿಂಗ್ ಐತೆ.
ಗಾಡಿ ನೀಟಾಗೈತೆ, ಡೆಂಟು ಕ್ರಾಚಸ್ ಏನಿಲ್ಲ?
ಏನಿಲ್ಲ, ಏನಿಲ್ಲ, ಚೆನ್ನಾಗೈತೆ.
ಪೆಟ್ರೋಲ್ ಬರುತ್ತೆ ಇದು ಗಾಡಿ?
ಪೆಟ್ರೋಲ್, ಪೆಟ್ರೋಲ್.
ಪೆಟ್ರೋಲ್ ಗಾಡಿ. ಓಕೆ, ಮೈಸೂರು ಸಾತಗಳ್ಳಿ ಬಸ್ ಡಿಪೋ ಗಾಡಿ ಇರೋದು?
ಹೌದು.
ಫೈನಲ್ ಒಂದು ಲಕ್ಷಕ್ಕೆ ಕೊಡ್ತೀರಾ?
ಹೌದು.
ಓಕೆ ಓಕೆ ನಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು ಲಕ್ಷಕ್ಕೆ ಗಾಡಿ ಕೊಡಿ.
Okay sir.
Thank you bye.